ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಗೌರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ನೋಡೋಣ. ಹಾಯ್ ಹೆಲೋ ವಿವರ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದು ನನ್ನ ಮೊದಲನೇ vlog ಆಗುತ್ತೆ. ಏಕೆ ಅಂತಂದರೆ ತುಂಬ ಟೈಮ್ ತೊಗೊಂಡಿದ್ದೆ ನಾನು ಈ vlog ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಇವತ್ತು ಗೌರಿ ಹಬ್ಬದ vlogನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಇದೆ, ನಮ್ಮ ಮನೆಯಲ್ಲಿ ಯಾವ ಥರ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲ್ ನೇಮ್ ಬಂದ್ಬಿಟ್ಟು Lakshya Ram ಅಂತ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಬನ್ನಿ ಇವಾಗ ವಿಡಿಯೋ ನೋಡ್ಕೊಬರೋಣ. ನಮ್ಮ ಮನೆಯಲ್ಲಿ ಗೌರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡೋದಂತ ನೋಡ್ಕೊಬರೋಣ. ಗೌರಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಮಕ್ಕಳಿಗೆ ರಾಖಿ ಮತ್ತು ಗೌರಿ ಇದು ದಾರ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ನನ್ನ ಮಕ್ಕಳಿಗೆ ರಾಖಿ ಮತ್ತು ಗೌರಿ ದಾರನ ಪರ್ಚೇಸ್ ಮಾಡೋಣ ಅಂತ ಅಂಗಡಿಗೆ ಹೋದೆ. ಅಲ್ಲಿ ಹಿಂದಿನ ದಿನ ನಾನು ಪರ್ಚೇಸ್ ಮಾಡೋ ಹಿಂದಿನ ದಿನ ಟೀಚರ್ಸ್ ಡೇ ಇತ್ತು. ಟೀಚರ್ಸ್ ಡೇ ಸೆಲೆಬ್ರೇಷನ್ಗೋಸ್ಕರ ಅಲ್ಲಿ ಆ ಅಂಗಡಿನಲ್ಲಿ ಮಕ್ಳುಗಳು ಮತ್ತು ಅವ್ರ ಪೇರೆಂಟ್ಸ್ಗಳು ಆ ಟೀಚರ್ಸ್ಗೆ ಕೊಡೋದಕ್ಕೆ ಅಂತ ಇದು ಪೆನ್ನು ಮತ್ತು ಪೆನ್ ರಿಲೇಟೆಡು ಮತ್ತು ಏನು ಟೀಚರ್ಸ್ ಡೇ ಗಿಫ್ಟ್ ಕೊಡ್ಬೋದು ಅದನ್ನೆಲ್ಲ ತಗೋತಾಯಿದ್ರು. ನಾನು ರಾಖಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಒಂದು 4 ರಾಖಿ ಬೇಕಾಗಿತ್ತು. ತುಂಬಾ ಇಷ್ಟ ಆಯಿತು ಇದು ರಾಖಿ. ಪಿಕಾಕ್ ಟೈಪಲ್ಲಿ ರಾಖಿ ಇತ್ತು, ಗೌರಿ ದಾರ ಟೈಪು. ನನಗೆ ತುಂಬಾ ಇಷ್ಟ. ನನ್ನ ಮಕ್ಕಳಿಗೆ ಒಟ್ಟಿನಲ್ಲಿ 4 ತೊಗೊಂಡೆ. ಅಂದರೆ ಇಬ್ಬರು ನನ್ನ ವಾರ್ಗಿತಿ ಮಕ್ಕಳು ಮತ್ತು ನಂದು ಇಬ್ಬರು ಮಕ್ಕಳು. ಸೊ ಹಂಗಾಗಿ ಅವ್ರಿಗೋಸ್ಕರ ನಾನು 4 ರಾಖಿ ತಗೊಂಡೆ. ತುಂಬಾ ಚೆನ್ನಾಗಿತ್ತು. ಏಕೆಂದರೆ ಗೌರಿ ಹಬ್ಬ ಅಂದರೆ ಅದು ಹೆಣ್ಮಕ್ಳಿಗಂತೂ ತುಂಬಾ ಖುಷಿ ಆಗುವಂಥ ಹಬ್ಬ. ನನಗಂತೂ ತುಂಬಾ ಇಷ್ಟ. ನಾವು ಸಹ ಚಿಕ್ಕ ಮಕ್ಕಳಲ್ಲಿ ತುಂಬಾ ಇಷ್ಟಪಟ್ಟು ತೊಗೊಂಡಿದ್ದೀವಿ. 4 ರಾಖಿ ತೊಗೊಂಡೆ, ಅದ್ರ ಜೊತೆ 4 ಚಾಕ್ಲೇಟ್ ತೊಗೊಂಡೆ. ಚಾಕ್ಲೇಟು ಅದು ಕೊಬ್ಬರಿದು ಚಾಕ್ಲೇಟ್ ಬರುತ್ತಲ್ಲ, ಅದಂತೂ ನನ್ನ ಮಗಳಿಗಂತೂ ತುಂಬಾ ಇಷ್ಟ. ಅದಕ್ಕೋಸ್ಕರ 4 ರಾಖಿ ಜೊತೆ 4 ಚಾಕ್ಲೇಟ್ನ ಅವ್ರಿಗೆ ಕೊಡೋಣ ಅಂತ ತೊಗೊಂಡಿದ್ದೀನಿ. ಅವ್ರಿಗಂತೂ ಚಿಕ್ಕ ಚಿಕ್ಕ ಆಸೆಗಳು ತುಂಬಾ ಇಷ್ಟ ಆಗುತ್ತೆ. ಚಿಕ್ಕದೊಂದು ಚಾಕ್ಲೇಟ್ ಕೊಟ್ಟರು ಸಹ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಇದನ್ನು ನೋಡಿ ಇವಾಗ ಪ್ಯಾಕ್ ಆಗಿದೆ, ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡೋಗಿದ್ದೀನಿ. ಆ ಅಂಗಡಿನಲ್ಲಿ ತುಂಬಾ ದೊಡ್ಡ ದೊಡ್ಡ ರಾಖಿ ಇತ್ತು. ನಾನು ಸಿಂಪಲಾಗಿ ಚಿಕ್ಕದು ತಗೊಂಡೋದೆ. ಇದು ನನ್ನ ಅವತ್ತು ಗೌರಿ ಹಬ್ಬದ ದಿನದ ಬೆಳಗಿನ vlog ಆಗುತ್ತೆ. ಏನಪ್ಪ ಇದು ಗೌರಿ ಹಬ್ಬ ಅಂತ ಹೇಳ್ತಿದ್ದಾರೆ, ಇದು ಪ್ಯಾಂಟು ಮತ್ತು ಟೀ ಶರ್ಟ್ ಹಾಕ್ಕೊಂಡು ಇದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ ಅಂದ್ಕೊಂಡಿದ್ದೀರಾ ಅಲ್ವಾ? ಹೌದು, ಏಕೆ ಅಂತಂದರೆ ನಾನು ಪ್ರತಿಯೊಂದು ಹಬ್ಬನೂ ಸಹ ಊರಲ್ಲಿ ಅಂದರೆ ಅತ್ತೆ ಮನೆ, ನಮ್ಮ ಹಸ್ಬೆಂಡ್ ಮನೇಲಿ ಸೆಲೆಬ್ರೇಟ್ ಮಾಡ್ತೀವಿ. ನಾವಿರೋದು ಸಿಟಿನಲ್ಲಾದರೂ ಕೂಡ ನಾನು ಹಬ್ಬಗಳನ್ನೆಲ್ಲನೂ ನನ್ನ ಹಸ್ಬೆಂಡ್ ಮನೇಲೇ ಸೆಲೆಬ್ರೇಟ್ ಮಾಡೋದು. ಹಾಗಾಗಿ ನಾನು ಇವಾಗ ಸಿಂಪಲ್ಲಾಗಿ ಈ ಮನೇಲಿ, ನಾವಿರೋ ಅಂಥ ಮನೇಲಿ ಮಕ್ಕಳನ್ನ ಎಜುಕೇಷನ್ಗೋಸ್ಕರ ನಾವು ಇಲ್ಲಿ ಇರೋದು ಸಿಟಿನಲ್ಲಿ. ಸೊ ಹಂಗಾಗಿ ನಾನು ಇಲ್ಲಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ, ಬಾಗಿಲು ಬೆಲ್ಲ ಪೂಜೆ ಮಾಡಿ, ರಂಗೋಲಿ ಹಾಕಿ, ಎಲ್ಲದನ್ನು ಮಾಡಿ ನೆಕ್ಸ್ಟು ಊರಿಗೆ ಹೋಗಬೇಕು. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಬೆಳಗ್ಗೆ ಎದ್ದಟ್ಟಿಗೆ ಫ್ರೆಶ್ ಅಪ್ ಆಗಿಬಿಟ್ಟು ಬಾಗಿಲಿಗೆಲ್ಲ ಪೂಜೆ ಮಾಡ್ತಿದ್ದೀನಿ. ನೋಡಿ, ರಂಗೋಲಿ ಹಾಕಕ್ಕೆ ಬರಲ್ಲ, ಆ ಟೈಲ್ಸ್ ಅಲ್ವಾ, ಅದಕ್ಕೋಸ್ಕರ ರಂಗೋಲಿ ಹಾಕಿದ್ರೂ ಅದು ನಿಲ್ಲೋದಿಲ್ಲ. daily ಕೂಡ ಮನೆ ಮುಂದೆ ರಂಗೋಲಿ ಹಾಕಿದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಏನೋ ಒಂಥರ ಲಕ್ಷ್ಮಿನೇ ಬಂದು ಮನೆ ಒಳಗಡೆ ನೆಲೆಸಿದಾಳೆ ಅನ್ನೋ ಥರ ಫೀಲ್ ಬರುತ್ತೆ. ತುಂಬಾ ಇಷ್ಟ ಆಗುತ್ತೆ ನನಗಂತೂ ರಂಗೋಲಿ ಹಾಕೋದು ಅಂದರೆ. ಅಪ್ಪ ಬಂದಿದ್ದರು ಅವತ್ತೇ, ಶುಕ್ರವಾರ ದಿನನೇ ಒಳ್ಳೆ ದಿನನೇ ಹಬ್ಬ. ಗೌರಿ ಕಣನ ಅಂದರೆ ತವರಿಂದ ಬಾಗಿನ ತಂದಿದ್ರು, ಅದನ್ನು ಸಹ ಇಟ್ಬಿಟ್ಟು ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ತವ್ರ ಮನೆಯಿಂದ ಏನೇ ಒಂದು ತಗೊಬಂದ್ರೂ ನಮಗಂತೂ ತುಂಬಾ ಖುಷಿ ಆಗುತ್ತೆ. ಹಬ್ಬ ಅವಾಗಿನೂ ನಾನು ಒಟ್ಟಿನಲ್ಲಿ ತವರಿಂದ ತಂದಿರೋ ಬಾಗಿನ ಅವತ್ತಿನೊಂದು ಮಹಾದಿನ ಅಂದರೆ ಗೌರಿ ವ್ರತದ ದಿನ ನನಗೆ ಪೂಜೆ ಮಾಡೋಕ್ಕೆ ಸಾಧ್ಯ ಆಯಿತು. ನೋಡಿ, ಇಲ್ಲಿ ಇನ್ನು ಮಕ್ಕಳನ್ನ ರೆಡಿ ಮಾಡ್ತಿದ್ದೀನಿ. ಎಲ್ಲ ಆಯಿತು, ಬಾಗಿಲು ಪೂಜೆ ಎಲ್ಲ ಆಯಿತು. ಇವಾಗ ಮಕ್ಕಳಿಗೆ ಸ್ನಾನನೂ ಸಹ ಮಾಡಿದೆ. ಇವಳು ನನ್ನ ಮೊದಲನೇ ಮಗಳು, ಇವಳಿಗೆ ಲಂಗ ಬ್ಲೌಸ್ ಹಾಕ್ಬಿಟ್ಟು ಊರಿಗೆ ರೆಡಿ ಮಾಡ್ತಿದ್ದೀನಿ. ಏಕೆಂದರೆ ನಾನು ಇಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡಲ್ಲ, ಊರಲ್ಲೇ. ನಾನು ಫಸ್ಟೇ ಹೇಳ್ದಂಗೆ ನಾವು ಇಲ್ಲಿ ಏನೇ ಆದ್ರೂ ಇಲ್ಲಿ ಜಸ್ಟ್ ಪೂಜೆ ಮಾಡಿಬಿಟ್ಟು ಊರಿಗೆ ಹೋಗಿ ಸೆಲೆಬ್ರೇಟ್ ಮಾಡ್ತೀವಿ. ಇವಳು ನನ್ನ ಚಿಕ್ಕ ಮಗಳು, ಇವಳಿಗೆ ಆವಾಗಲೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ. ಹೀಗೆ ಇವಳನ್ನೂ ಸಹ ರೆಡಿ ಮಾಡ್ತೀನಿ. ನೋಡ್ಬೋದು ನೀವು ಎಷ್ಟು ಹೆಣ್ಮಕ್ಳಿಗೆಲ್ಲ ಎಷ್ಟು ಕಷ್ಟ ಆಗುತ್ತೆ ಅಂತ. ಏಕೆ ಅಂತಂದರೆ ಮದುವೆ ಆದಮೇಲಂತೂ ನಮಗೆ ಯಾವುದೇ ಒಂದು ಫ್ರೀಡಮ್ ಅಂತೂ ಇರೋದಿಲ್ಲ. ಮಕ್ಕಳನ್ನೆಲ್ಲ ರೆಡಿ ಮಾಡಬೇಕು, ಆ ಥರ ಎಲ್ಲ ಇರುತ್ತೆ. ಅದು ಸಿಂಪಲ್ಲಾಗಿ ಅವಳಿಗೊಂದು ಡ್ರೆಸ್ ಹಾಕ್ಬಿಟ್ಟು, ಯಾಕೆಂದರೆ ಬಸ್ಸಲ್ಲಿ ಹೋಗೋದಲ್ವಾ, ಹಂಗೆ ಡ್ರೆಸ್ ಹಾಕ್ಬಿಟ್ಟು ಒಂದು ಕ್ರೀಮ್ ಹಾಕ್ಬಿಟ್ಟು ರೆಡಿ ಮಾಡಿದೆ. ಚಿಕ್ಕವಳು ಅಂದರೆ ನಂಗೆ ತುಂಬಾ ಇಷ್ಟ, ದೊಡ್ಡವಳು ಇಷ್ಟ. ಅದರಲ್ಲೂ ಸ್ವಲ್ಪ ಚಿಕ್ಕವಳು ಅಂತ ಅಂದರೆ 1% ಆದ್ರೂ ಜಾಸ್ತಿ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ, ಇವರು ಕ್ಯಾಮ್ರಾನೇ ಮಿರರ್ ಮಾಡ್ಕೊಂಡಿದ್ದಾರೆ, ಕ್ಯಾಮ್ರಾನೇ ಮಿರರ್ ಥರ ನೋಡ್ಕೋತಾ ಇದ್ದಾರೆ. ಅದು ವಿಡಿಯೋ ಹಾಕ್ತಿದೆ ಅನ್ನೋ ಒಂದು ಚಿಕ್ಕ ಒಂದು ಇದು ಇಲ್ದನೇ ಮಕ್ಳುಗಳು ಅಂತ ಅಂದರೆ ಹಾಗೆ ಅಲ್ವಾ. ನೋಡಿ, ಆಲ್ಮೋಸ್ಟು ಇವಳು ಚಿಕ್ಕವಳು ರೆಡಿ ಆಗಿದ್ದಾಳೆ. ಮತ್ತು ದೊಡ್ಡವಳು ಆಲ್ರೆಡಿ ರೆಡಿ ಆಗಿದ್ದವಳು ಡ್ರೆಸ್ಸು ಚೇಂಜ್ ಮಾಡಿದ್ಲು. ಯಾಕೆ ಅಂತ ಅಂದರೆ ಊರಿಗೆ ಹೋಗ್ಬೇಕಾದ್ರೆ ಜರ್ನಿ ಅಲ್ವಾ, ಅದಕ್ಕೋಸ್ಕರ ಡ್ರೆಸ್ ಚೇಂಜ್ ಮಾಡಿದ್ದಾಳೆ. ನೆಕ್ಸ್ಟು ನಾನು ತಂದು ಕೊಟ್ಟಿರೋ ಅಂಥ ರಾಖಿನ ಇವಾಗ ಇಬ್ಬರಿಗೂ ಕಟ್ತಾಯಿದ್ದೀನಿ. ನೋಡಿ ಹೇಗಿದೆ ಅಂತ. ನನಗಂತೂ ಇಷ್ಟ ಆಯಿತು, ಮಕ್ಳಿಗೂ ಇಷ್ಟ ಆಯಿತು. ಮಕ್ಕಳಿಗೆ ಏನೇ ತಂದು ಕೊಟ್ರು ಅಮ್ಮದಿರು ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾಳೆ ಚಿಕ್ಕವಳು. ಆಮೇಲೆ ಅವಳು ಊರಿಗೆ ಹೋದ್ಮೇಲೆ ಅಲ್ಲಿ ಡ್ರೆಸ್ ಹಾಕತ್ತೀನಿ ಅಮ್ಮ ಅಂತ ಅಂದ್ಬಿಟ್ಟು ಅವಳು ದೊಡ್ಡವಳು ಲಂಗ ಬ್ಲೌಸ್ನ ಬಿಚ್ಚಿಬಿಟ್ಟು ಬೇರೆದೊಂದು ಫ್ರಾಕ್ ಹಾಕ್ಕೊಂಡ್ಲು. ನೋಡಿ, ನಾನು ತಂದು ಕೊಟ್ಟಿರೋ ಅಂಥ ಚಾಕ್ಲೇಟು ಮತ್ತು ರಾಖಿನ ತೋರಿಸ್ತಿದ್ದಾರೆ. ಚಿಕ್ಕವಳಂತೂ ಚಾಕ್ಲೇಟ್ ಅಂದರೆ ತುಂಬಾ ಇಷ್ಟ, ಅಲ್ಲಲ್ಲೇ ತಿಂದ್ಬಿಡ್ತಾಳೆ, ಇಟ್ಕೊಂಡು ತಿನ್ನೋದು ಆ ಥರ ಏನಿಲ್ಲ. ದೊಡ್ಡವಳಿಗೆ ರೆಡಿ ಮಾಡಿ ಇವಾಗ ರಾಖಿ ಕಟ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ರೆಡಿ ಆಗಬೇಕು, ಇವ್ರ ಮಕ್ಕಳಿಗೆಲ್ಲ ಊರಿಗೆ ಹೋಗಿ ಕಳಿಸ್ಬೇಕಲ್ಲ, ಹಾಗಾಗಿ ಇಬ್ಬರೂ ರೆಡಿ ಮಾಡಿದ್ದೀನಿ. ಅಮ್ಮ ಕೊಡ್ಸಿರೋ ರಾಖಿ ಯಾವ ಥರ ಇದೆ, ಗೌರಿ ದಾರ ಯಾವ ಥರ ಇದೆ ಅಂತ ನಿಮ್ಮ ಹತ್ರ ತೋರಿಸ್ತಾ ಇದ್ದಾರೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಮನೆಗೆ ಬಂದಾದಮೇಲೆ ತುಂಬಾ ಕೆಲಸ ಇತ್ತು. ಎಲ್ಲದು ವೀಡಿಯೋ ಮಾಡ್ಕೊಂಡು ಕುತ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಗೊತ್ತಲ್ಲ, ಫಸ್ಟೇನೆ ಏನಾದರೂ ಅನ್ಕೋತಾರೆ ಅಂತ ಅಂದ್ಬಿಟ್ಟು ನಾನು ಫೈನಲಾಗಿ ಎಲ್ಲ ಆದಮೇಲೆ ಅಡುಗೆ ಎಲ್ಲ ಆದಮೇಲೆ ನಾವು ಎಡೆ ಅಂತ ಇಡ್ತೀವಿ. ಅಂದರೆ ನಾವು ಏನೇ ಒಂದು ಊಟ ಅಂದರೆ ಅಡುಗೆ ಪ್ರಿಪೇರ್ ಮಾಡಿರ್ತೀವಿ, ಅದನ್ನೆಲ್ಲ ಗೋವುಗಳಿಗೆ ಅಂದರೆ ಗೋವು ಅಂದರೆ ಹಸುಗಳಿಗೆ ಪಾದಪೂಜೆ ಮಾಡಬೇಕಲ್ಲ. ಸೊ ಹಂಗಾಗಿ ನಾನು ಇಲ್ಲಿ ಏನೊಂದು ಫೈನಲ್ ಆಗಿ ನಾವು ಏನು ಪ್ರಿಪೇರ್ ಮಾಡಿದ್ವಿ ಅದೆಲ್ಲ ನಾವು ಏನೇ ಒಂದು ತಿಂಡಿ ಎಲ್ಲ ಪ್ರಿಪೇರ್ ಮಾಡಿದ್ನ ಅದನ್ನ ಎಡೆ ಮೂಲಕ ಇಟ್ಬಿಟ್ಟು ಪೂಜೆ ಮಾಡೋದು ಇಲ್ಲಿದ್ದ ಒಂದು ನಮ್ಮ ಪ್ರಕಾರ ಗೌರಿ ಹಬ್ಬದ ಒಂದು ಸಂಪ್ರದಾಯ ಆಗಿರುತ್ತೆ. ನಮ್ಮ ಕಡೆ ಈ ಥರ ಮಾಡ್ತೀವಿ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಇವಾಗ ಅಲ್ಲಿ ಈಗ ಎಲ್ಲ ಎಡೆನಂತ ನಾವೇನೇ ಒಂದು ಮಾಡಿರೋ ತಿಂಡಿ ತಿನಿಸುಗಳನ್ನೆಲ್ಲನೂ ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋ ಒಂದು ಪದ್ಧತಿ ನಮ್ಮ ಕಡೆ ಇದೆ. ನೋಡಿ ಇವಾಗ ಎಲ್ಲ ರಂಗೋಲಿ ಹಾಕ್ಬಿಟ್ಟು ನೀಟಾಗಿ ಬಾಳೆದೆಲೆಯಲ್ಲಿ ಇಡ್ತಿದ್ದಾಳೆ. ಈ ಬಾಳೆದೆಲೆ ಮೇಲೆ ಸ್ವಲ್ಪ ಹಸಿಟ್ಟು ಅಥವಾ ಅಕ್ಕಿ ಇಟ್ಬಿಟ್ಟು ಒಂದು ಕಳಸ ಇಡ್ತೀವಿ. ಕಳಸ ಎಲ್ಲ ಆದಮೇಲೆ ನಾವು ಏನೇ ಒಂದು ಅದಕ್ಕೆ ಸ್ವಲ್ಪ ಕುಂಕುಮ ಅರಿಶಿನ ಎಲ್ಲ ಇಟ್ಬಿಟ್ಟು ಹೂವು ಎಲ್ಲ ಮುಡಿಸ್ಬೇಕು ಅದಕ್ಕೆ. ಆಮೇಲೆ ನಾವು ಇದಕ್ಕೆ 3 ಎಡೆ ಅಂತ ಇಡ್ತೀವಿ. 3 ಬಾಳೆದೆಲೆ ಇಟ್ಬಿಟ್ಟು ಅದಕ್ಕೆ ನಾವು ಏನು ಪ್ರಿಪೇರ್ ಮಾಡಿದ್ದೀವಿ ಅದನ್ನೆಲ್ಲ ಸೊ ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋದು ಒಂದು ನಮ್ಮ ಕಡೆ ಸಂಪ್ರದಾಯ ಆಗುತ್ತೆ. ನಿಮ್ಮ ಕಡೆ ಯಾವ ಥರ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಯಾವ ಥರ ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ನಮಗೂ ಸಪೋರ್ಟ್ ಆಗುತ್ತೆ ಅಂತ ಕೇಳ್ಕೊತೀನಿ. ನೋಡಿ ಇವಾಗೆಲ್ಲ ಆಗಿದೆ. ಹೂವು ಎಲ್ಲ ಮಡ್ಸಾದ್ಮೇಲೆ ಲಾಸ್ಟಿಗೆ ಎಡೆನ ಇಡಬೇಕಾಗುತ್ತೆ. ಟೈಮ್ ಇರಲಿಲ್ಲ, ಅರ್ಜೆಂಟಲ್ಲಿ ವೀಡಿಯೋ ಮಾಡಿಬಿಟ್ಟು ಇಡ್ತಾಯಿದ್ದೀವಿ. ಅದಕ್ಕೆ ಸ್ವಲ್ಪ ಬಾಳೆಹಣ್ಣು ಮತ್ತು ಒಂದಕ್ಕೂ ಕುಂಕುಮನೂ ಸಹ ಇಡ್ತಾಯಿದ್ದೀನಿ. ನಾವು ಒಟ್ಟಿನಲ್ಲಿ ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ತುಂಬಾ ಖುಷಿ ಆಗುತ್ತೆ. ಹಬ್ಬ ಎಲ್ಲನೂ ಊರಿಗೆ ಹೋಗಿ ಸೆಲೆಬ್ರೇಟ್ ಮಾಡೋದ್ರಲ್ಲಿ ತುಂಬಾ ಖುಷಿ ಅನಿಸುತ್ತೆ. ಮಕ್ಳುಗಳಿಗೂ ತುಂಬಾ ಇಷ್ಟ ಆಗುತ್ತೆ. ಈಗ ಸಪ್ರೇಟು ಸಿಟಿನಲ್ಲಿ ಇರೋದ್ರಿಂದ ಅಲ್ಲಿ ಹಬ್ಬ ಅನಿಸಲ್ಲ. ಸೊ ಅದಕ್ಕೋಸ್ಕರ ನಾವು ಪ್ರತಿಯೊಂದು ಹಬ್ಬನೂ ಊರಿಗೆ ಬಂದು ಪೂಜೆ ಮಾಡ್ತೀವಿ, ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ನೋಡಿ ಅಲ್ಲೇನು ಇಷ್ಟ ಆಗಲ್ಲ ಅಷ್ಟು. ಈ ಕಡೆ ಊರು ಅಂದರೆ ಪ್ರತಿಯೊಂದು ಹಳ್ಳೀಲಿ ಒಂದೊಂದು ಗಣಪತಿನ ಇಟ್ಟಿರ್ತಾರೆ. ಸೊ ಹಂಗಾಗಿ ಮಕ್ಳುಗಳೆಲ್ಲ ಅಲ್ಲಿ ಗಣಪತಿ ಇಟ್ಟಿರೋ ಹತ್ರ ಹೋಗ್ಬಿಟ್ಟು ಅಲ್ಲೇ ಡ್ಯಾನ್ಸು ಹಾಡು ಪ್ರತಿಯೊಂದನ್ನು ಮಾಡಿ ಡ್ಯಾನ್ಸ್ ಮಾಡಿ ಕಾಲೆಲ್ಲ ನೋವಾಗಿ ಸುಸ್ತಾಗಿ ನಾವು ಹಾಕಿರೋ ಒಂದು ಡ್ರೆಸ್ನು ಸಹ ಹಾಕೊಳ್ದಲೆ ಇವಾಗ ಕ್ಯಾಶುಯಲಾಗಿ ಡ್ರೆಸ್ ಹಾಕ್ಕೊಂಡು ಇವಾಗ ಬಂದಿದ್ದಾರೆ ಪೂಜೆಗೆ. ನೋಡಿ ಇಲ್ಲಿ ನಾವು ಗೌರಿ ಅಂದರೆ ಹೋರಿ ಪಾದ ಪೂಜೆ ಮಾಡ್ತಿದ್ವಿ ನೋಡಿ.
ಅದಕ್ಕೆ ಇದು ಮಾಡ್ಬಿಟ್ಟು ನಮಸ್ಕಾರ ಮಾಡ್ಕೊಬಿಟ್ಟು ಒರ್ದಿಟ್ಮೇಲೆ ಬಾಯ ಸೂತ್ನಾಗ ಬಾಯ ಒರ್ದಿಟ್ಟು ಕೊಡಿ ತಿನ್ನುತ್ತೆ ಬಾಯಿಗೆ.
ಆಚೆ ಅಂದರೆ ಕಾಂಪೌಂಡಲ್ಲಿ ಒಂದು ಬಾಳೆ ಎಲೆಗೆ ನಮ್ಮ ಒಂದು ಹೋರಿ ಕರ್ಕೊಬಂದ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಅದಕ್ಕೆ ಬೇಕಾದ ಹೂವೆಲ್ಲ ಮುಡಿಸಿ ಕುಂಕುಮ ಎಲ್ಲ ಇಡಿಸಿ ಅದಕ್ಕೋಸ್ಕರ ನಾವು ಈ ಒಂದು ಗೌರಿ ಪಾದ ಪೂಜೆ ಮಾಡೋದು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ.
ಇದು ಮಾಡ್ಕೊಬಿಟ್ಟು ಲಾಸ್ಟ್ಗೆ ಇದು ಮಾಡ್ಕೊ ಮಾಡ್ಕೋಬೇಕು.
ತುಂಬಾ ಖುಷಿ ಈ ಹಬ್ಬ ಅಂತೂ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಗೌರಿ ಪಾದ ಪೂಜೆ ಮಾಡ್ತಿದ್ದೀವಿ ನೋಡಿ, ಇವರು ಪೂಜೆ ಮಾಡ್ತಾಯಿದ್ದಾರೆ. ಯಾವ ರೀತಿ ನಮ್ಮ ಕಡೆ ಇದೇ ರೀತಿ ಸೆಲೆಬ್ರೇಟ್ ಮಾಡೋದು, ನೀವು ಯಾವ ರೀತಿ ಮಾಡ್ತೀರಾ ನೋಡಿ. ಇಲ್ಲಿ ನಮ್ಮ ಅತ್ತೆ ಹೋರಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಿದ್ದಾರೆ. ನಮ್ಮ ಚಿಕ್ಕ ಪಾಪು ಅಲ್ಲೇ ಡ್ರೆಸ್ ಎಲ್ಲ ಚೇಂಜ್ ಆಗಿ ಅವಳು ಸಹ ಪೂಜೆ ಮಾಡ್ತಿದ್ದಾಳೆ. ಫೈನಲ್ ಆಗಿ ಅವಳು ಪೂಜೆ ಮಾಡ್ತಿರೋದು ನೋಡಿ ಇಲ್ಲಿ ಯಾವ ರೀತಿ ಮಾಡ್ತಿದ್ದಾಳೆ ಅಂತ.
ಆದಷ್ಟು ಅವರಿಗೆ ತುಂಬಾ ಟಯರ್ಡ್ ಆಗಿತ್ತು. ಆದ್ರೂ ಪೂಜೆ ಮಾಡೋ ಅಷ್ಟೊತ್ತಿಗೆ ಪ್ರತಿಯೊಂದು ಹಬ್ಬದಲ್ಲೂ ಅಷ್ಟೇ ಸುಸ್ತಾಗಿ ಹೋಗ್ತಾರೆ, ಇಂಟ್ರೆಸ್ಟೇ ಇರೋದಿಲ್ಲ, ಅಷ್ಟು ಒಂದು ಆಟ ಎಲ್ಲ ಆಡಿರ್ತಾರೆ. ಫೈನಲ್ ಆಗಿ ಅವಳು ಸಹ ಪೂಜೆ ಮಾಡ್ತಿದ್ದಾಳೆ. ಈ ಥರ ನಾವು ನಮ್ಮ ಸೈಡು ಸೆಲೆಬ್ರೇಟ್ ಮಾಡ್ತೀವಿ. ಮತ್ತು ದೇವ್ರ ಮನೆ ನೋಡಿ, ನಾವು ದೇವ್ರ ಮನೆ ಪೂಜೆ ಮಾಡೋದೆಲ್ಲನೂ ಶೂಟ್ ಮಾಡೋಕ್ಕಾಗಿರಲಿಲ್ಲ ಆವಾಗ, ಇವಾಗ ಮಾಡ್ತಿದ್ದೀನಿ. ಇದು ನಮ್ಮ ದೇವ್ರ ಮನೆ. ಇಲ್ಲಿ ದೇವ್ರ ಪೂಜೆ ಮಾಡ್ತೀವಿ. ಇಲ್ಲಿ ಇವಳು ಪೂಜೆ ಮಾಡ್ತಿದ್ದಾಳೆ. ಇದು ಈ ಥರ ಇದೆ ದೇವ್ರ ಮನೆ. ತುಂಬಾ ಇಷ್ಟ ಆಗುತ್ತೆ, ತುಂಬಾ ಪೂಜೆ ಎಲ್ಲ ಮಾಡೋದು, ಎಲ್ಲ ಒಟ್ಟಿಗೆ ಸೇರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಎಲ್ಲ ಆಯಿತು. ಇವಾಗ ಫೈನಲ್ ಆಗಿ ಬಾಳೆ ಎಲೆ ಊಟ ಮಾಡ್ತಿದ್ದಾರೆ ಇವರು. ನೋಡಿ ಇಲ್ಲಿ ನನ್ನ ಮಗಳು ಮತ್ತು ಅವರಣ್ಣ ಇಬ್ಬರೂ ಜಾಯಿನ್ ಆಗಿ ಒಟ್ಟಿಗೆ ಒಂದೇ ಬಾಳೆ ಎಲೆಯಲ್ಲಿ ಊಟ ಮಾಡ್ತಿದ್ದಾರೆ. ಪ್ರತಿಯೊಂದು ಹಬ್ಬದಲ್ಲೂ ಇವರಿಬ್ಬರು ಇದೇ ಥರ ಊಟ ಮಾಡ್ತಿದ್ದಾರೆ. ಅಷ್ಟು ಇಷ್ಟಪಡ್ತಾರೆ ಇಬ್ರಿಗೂ. ಚಿಕ್ಕವಳು ನೋಡಿ ಊಟ ಮಾಡ್ದಂಗೆ ಅಲ್ಲಿ ಕುತ್ಕೊಂಡಿದ್ದಾಳೆ ಸೋಫಾ ಮೇಲೆ, ನನಗೇನು ಬೇಡ ಅಂತ. ಇವು ಎಲ್ಲರೂ ಊಟ ಮಾಡಬೇಕಾದ್ರೆ ಇವಳು ಊಟ ಮಾಡಲ್ಲ. ಏಕೆ ಅಂತಂದರೆ ಅವಳ್ದು ಆಟವೋ ಅಥವಾ ಏನಾದರೂ ಒಂದು ಆಟ ಮಾಡಿಕೊಂಡು ತಿಂದಲೇ ಹೋಗಿ ಸೋಫಾ ಮೇಲೆ ಕುತ್ಕೊಂಡಿದ್ದಾಳೆ. ನಾನು ಎಲ್ಲರಿಗೂ, ನಾನು ಮತ್ತು ಗೀತಾ ಇಬ್ಬರು ಎಲ್ಲರಿಗೂ ಊಟ ಬಡಿಸ್ತಿದ್ದೀವಿ. ಇಲ್ಲಿ ನೋಡಿ ನಮ್ಮ ಅತ್ತೆ ಊಟ ಮಾಡ್ತಿದ್ದಾರೆ. ಫೈನಲ್ ಆಗಿ ನಾವು ಎಲ್ಲ ಊಟ ಎಲ್ಲ ಆದಮೇಲೆ ನಮ್ಮ ಊರಲ್ಲಿ ಇಟ್ಟಿರೋವಂಥ ಗಣೇಶನ ನೋಡೋಕೆ ಹೋದ್ವಿ. ನೋಡಿ, ಇದು ನಮ್ಮ ಊರಿನಲ್ಲಿ ನನ್ನ ಮಕ್ಕಳು ಇಬ್ಬರು ಕೂಡ ಗಣಪತಿ ಹತ್ರ ಹೋಗಿ, ಅಂದರೆ ಗಣಪತಿ ಇಟ್ಟಿರೋ ಹತ್ರ ಸಾಂಗ್ ಎಲ್ಲ ಹೇಳ್ತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.